ಕರ್ನಾಟಕ ಸರ್ಕಾರ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಇಳಕಲ್ ನಗರದ ಹಳ್ಳಕ್ಕೆ ಚೆಕ್ ಡ್ಯಾಂ ಹಾಗೂ ಸಂರಕ್ಷಣಾ ಗೋಡೆ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ್. ನಂತರ ಭೂಮಿ ಪೂಜೆಗೆ ಆಗಮಿಸಿದ ಶಾಸಕರಿಗೆ ಗುತ್ತಿಗೆದಾರರಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ನಗರಸಭೆ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಮಾಜಿ ನಗರಸಭೆ ಅಧ್ಯಕ್ಷ ಹನುಮನಾಳ ಮಹಾಂತೇಶ್ ಅವರು ಶಾಸಕರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಭೂಮಿ ಪೂಜೆ ಕಾರ್ಯಕ್ರಮದ ಕುರಿತು ಗುತ್ತಿಗೆದಾರರು, ಕಾಂಗ್ರೆಸ್ ಪಕ್ಷದ ಮುಖಂಡರು ವೆಂಕಟೇಶ್ ಸಾಕ ಅವರು ಹಾಗೂ ಶಾಸಕ ವಿಜಯಾನಂದ್ ಕಾಶಪ್ಪನವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಇಳಕಲ್ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಗುತ್ತಿಗೆದಾರರು, ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮತ್ತು ಇದರ ಕಾಮಗಾರಿಯ ಸಂಕ್ಷಿಪ್ತ ವರದಿಯನ್ನು ತಮ್ಮ ಮುಂದೆ ಇಡಲು ಇಚ್ಛಿಸ್ತೇನೆ. ಮೊದಲಿಗೆ ಸರ್, ಇಲ್ಲಿಂದ ನಮ್ಮ ಈ ಇಲಾಖೆಯಿಂದ ಕಾರ್ಯನಿರ್ವಹಿಸುತ್ತಿರುವುದು ಮಾನ್ಯ ಶಾಸಕರ ಒಂದು ಇಂದ ಮತ್ತು ಅವರು ಒಂದು ಉತ್ಸಾಹದಿಂದ ಈ ಕಾಮಗಾರಿಗೆ ಅನುದಾನ ದೊರಕಿದ್ದು, ಇಲ್ಲಿ ವೇದಿಕೆ ಮೇಲೆ ತಾವು ಈ ವೇದಿಕೆಯನ್ನು ಅಲಂಕರಿಸಿದ ಮಾನ್ಯ ಶಾಸಕರಿಗೆ ನಾನು ತುಂಬಾ ಧನ್ಯವಾದಗಳನ್ನು ಹೇಳ್ತೀನಿ, ಬಯಸ್ತೀನಿ. ಈಗ ಈ ಕಾಮಗಾರಿಯನ್ನ 500 ಲಕ್ಷಕ್ಕೆ ಮಂಜೂರಾತಿಯನ್ನು ಪಡೆದುಕೊಂಡಿದ್ದು, ಹಳ್ಳಕ್ಕೆ ಏನದ ಒಂದು ಚೆಕ್ ಡ್ಯಾಮ್ ಅನ್ನ ಬಾಂದಾರ ನಿರ್ಮಿಸ್ತೀವಿ. ಆ ವಿಯರ್ ಕಟ್ಟಿದ ನಂತರ ಇಲ್ಲಿ ಕೆರೆ ನಿರ್ಮಾಣಕ್ಕೆ ಬಹು ದಿನಗಳಿಂದ ಇದು ಈ ಊರಿಗೆ ಒಂದು ಕೆರೆ ಇರಬೇಕು ಅನ್ನೋದು ಒಂದು ಉದ್ದೇಶ ಇದ್ದು, ಈ ಊರಿಗೆ ಕೆರೆ ಇದ್ದರೆ ಅದಕ್ಕೆ ಒಂದು ಶೋಭೆ ತರ್ತದ ಅನ್ನೋ ಒಂದು ಉದ್ದೇಶದಿಂದ ಈ ಇಲ್ಕಲ್ಲಿಗೆ ಒಂದು ಕೆರೆ ಆಗ್ಬೇಕನ್ನೋದು ಮಹತ್ವಾಕಾಂಕ್ಷೆ ಇದ್ದು, ಆ ಮಹತ್ವಾಕಾಂಕ್ಷೆಯನ್ನ ಸಾಹೇಬರು ಈಡೇರಿಸಲಿಕ್ಕೆ ಸತತ ಪ್ರಯತ್ನ ಮಾಡಿ ಇಲ್ಲಿ ಅನುದಾನವನ್ನು ಒದಗಿಸಿಕೊಳ್ಳಿಕ್ಕೆ ನಮ್ಗೆ ಅನುಕೂಲ ಮಾಡಿಕೊಟ್ಟು ನಮ್ಮ ಇಲಾಖೆಯಿಂದನೇ ನಿರ್ಮಾಣ ಮಾಡಲು ಅವಕಾಶ ಕೊಟ್ಟಿದ್ದಕ್ಕೆ ಅವ್ರಿಗೆ ನಾನು ನಮ್ಮ ಇಲಾಖೆಯಿಂದನೂ ಅವ್ರಿಗೆ ತುಂಬಾ ಧನ್ಯವಾದಗಳನ್ನ ಹೇಳಿಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಊರಿಗೆ ಇದು ಬೇಕಾಗಿರುವಂತ ಈ ಕೆರೆ ಮೊದಲಿಗೆ ಈ ನೀರಿನ ಸೋರ್ಸ್ ಬೇಕಾಗಿದ್ದರಿಂದ ಮೊದಲನೇ ಹಂತದಲ್ಲಿ ನಾವು ಇದನ್ನ ಚೆಕ್ ಡ್ಯಾಮ್ ಅನ್ನ ನಿರ್ಮಿಸಿ ಈ ಹಳ್ಳಕ್ಕೆ ಉದ್ದನು ನಾವು ಏನದ ಪ್ರೊಟೆಕ್ಷನ್ ವಾಲ್ ಕಟ್ಟಿ ಆ ನೀರನ್ನ ಫಿಲ್ಟರ್ ಮಾಡಿ ಆ ಕೆರೆಗೆ ಬಿಡುವಂತ ಒಂದು ಯೋಜನೆಯನ್ನ ನಾವು ಈಗಾಗಲೇ ನೀರಿನ ನಕ್ಷೆಯನ್ನ ತಯಾರಿ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಮುಂದಿನ ಮಾರ್ಚ್ ಒಳಗಡೆನೆ ಅದನ್ನು ಸದಾ ಮಾಡಿ ನಾವು ನಿಮ್ಮ ಈ ನಗರಕ್ಕೆ ಮತ್ತು ಇದಕ್ಕೆ ಅರ್ಪಿಸಿಕೊಳ್ಳಿಕ್ಕೆ ನಮ್ಮ ಸತತ ಪ್ರಯತ್ನ ಮಾಡಿ ಮಾಡ್ಕೊಡ್ತೀವಿ ಅನ್ನೋ ಒಂದು ಉದ್ದೇಶದಿಂದ ಹೇಳುತ್ತಾ ತಮಗೆ ತುಂಬಾ ಧನ್ಯವಾದಗಳು. ನಮಸ್ಕಾರ.
ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ ನನಗೆ ಹಾಗೂ ವೇದಿಕೆಯ ಮೇಲಿರುವಂತಹ ಕಾಂಗ್ರೆಸ್ ಪಕ್ಷದ ಧುರೀಣರಿಗೆ ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ನಮ್ಮ ಶಾಸಕರು ಏನು ಅವಶ್ಯಕತೆ ಅದ ನಗರಕ್ಕೆ ಅವನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ನೆರವೇರಿಸ್ತಾ ಬರ್ತಾ ಇದ್ದಾರೆ. ಈಗ ಸುಮಾರು 3-5 ಕೋಟಿಯಲ್ಲಿ, 3 ಕೋಟಿಯಲ್ಲಿ ನಮ್ಮ ಅಲಂಪುರ 5 ಕೋಟಿಯಲ್ಲಿ ಅಲಂಪುರ ಪೇಟೆಗೆ ಬ್ರಿಡ್ಜು, ಅದು ಬಹಳ ದಿನದಿಂದ ನಮ್ಗೆ ಬೇಡಿಕೆ ಆಗಿತ್ತು ಅಲಂಪುರ ಪೇಟೆಗೆ. ಆಮೇಲೆ ನಗರದ ಅಭಿವೃದ್ಧಿಗೆ ಹಲವಾರು ಪೂರಕ ಕಾಮಗಾರಿಗಳನ್ನ ರಸ್ತೆ ಆಗಲಿ, ಒಳಚರಂಡಿಗಾಗಲಿ, ನೀರಿನ ಪುರವಠೆ ಆಗಲಿ, ಯಾವ ಅವಶ್ಯಕತೆ ಅದಾವ ಜನರಿಗೆ ಅವ್ರನ್ನೆಲ್ಲ ಅವ್ರಿಗೆ ಯಾರು ನಾವು ಕಾರ್ಯಕರ್ತರು ಅಥವಾ ನಗರಸಭೆ ಸದಸ್ಯರಾಗ್ಲಿ ಯಾರು ಹೇಳೋದು ಅವಶ್ಯಕತೆ ಇಲ್ಲ. ಅವರೆಲ್ಲ ಈಗಾಗಲೇ ತಲೆಯೊಳಗೊಂದು ಪ್ಲಾನ್ ಮಾಡ್ಕೊಂಡ್ಬಿಟ್ಟಾರ. ಹೋದ ಸಲನ ಅವರು ನಗರಕ್ಕೆ ಹಲವಾರು ಪ್ರಮುಖ ಕಾಮಗಾರಿಗಳನ್ನ ಮಾಡೋ ಜೊತೆಗೆ ಇಲ್ಲೇ ಒಂದು ಕೆರೆಯನ್ನು ನಿರ್ಮಾಣ ಮಾಡಲಿಕ್ಕೆ ಸುಮಾರು 4 ಕೋಟಿ ದುಡ್ಡಿಟ್ಟಿದ್ರು. ನಮ್ಮ ನಗರದ ದುರಾದೃಷ್ಟ, ಆಗಿನ ಶಾಸಕರು ಅದು ಕೆಲಸ ಮಾಡೋದು ಅಷ್ಟೇ ಅಲ್ಲ, ಕೆಲಸ ಕ್ಯಾನ್ಸಲ್ ಮಾಡಿ ಆ ದುಡ್ಡನ್ನು ವಾಪಸ್ ಹೋಗುವ ಹಾಗೆ ನೋಡ್ಕೊಂಡ್ರು ಅಂತ ಹೇಳಿ ಹೇಳಕ್ಕೆ ಬಹಳ ನನಗ ಮಜಗರ ಅನಿಸ್ತತೆ. ಅಂದ್ರೆ ಜನ ಚುನಾವಣೆಯಲ್ಲಿ ಚುನಾಯಿತ ಮಾಡೋದು ಆ ಭಾಗದ ಅಭಿವೃದ್ಧಿಗೋಸ್ಕರ, ಜನಪರ ಕೆಲಸಗಳಿಗೋಸ್ಕರ. ಇವತ್ತು ನೋಡ್ರಿ, ನಾವು ಯಾರು ಇನ್ನೂ ಕಾರ್ಯಕರ್ತರು ಅವ್ರ ಕಿವಿಗೆ ಮುಟ್ಸಿಲ್ಲ, ಅವರ ತಲೆಯಾಗ ಬಂದೈತೆ. ಹೋದ ಸಲ ಬರೀ 4 ಕೋಟಿ ಇಟ್ಟಿದ್ದೆ, ಈ ಸಲ ಇಲ್ಲಿ 6ರಿಂದ 8 ಎಕರೆ ಜಾಗ ಸಿಗ್ತದೆ, ದೊಡ್ಡದು ಒಂದು ನಾನು ಕೆರೆ ನಿರ್ಮಾಣ ಮಾಡ್ತೀನಿ, ಚೆಕ್ ಡ್ಯಾಮ್ ಮಾಡ್ತೀನಿ, ಆಮೇಲೆ ಸುತ್ತಮುತ್ತಲ ನಗರಕ್ಕೆ ಅಡ್ಡಾಡಂಗ ಒಂದು ಫುಟ್ಪಾತ್ ಮಾಡ್ತೀನಿ, ವಾಕಿಂಗ್ ಪಾತ್ ಮಾಡ್ತೀನಿ, ಆಮೇಲೆ ಒಂದು ಒಳ್ಳೆ ಉದ್ಯಾನವನ ಮಾಡ್ತೀನಿ. ಬೇಕಾದಷ್ಟು ಈಗಾಗಲೇ ಬಲ್ಕುಂದಿ ಡ್ಯಾಮ್ನಲ್ಲಿ ನೀರದ, ಅವರದೇ ಯೋಜನೆಯಲ್ಲಿ ಈಗ ಕೆರೆ ತುಂಬಿ ಯೋಜನೆಯಲ್ಲಿ ಬೇಕಾದಷ್ಟು ನೀರು ತುಂಬ್ತದೆ. ಆ ನೀರನ್ನ ಕೆರೆಗೆ ತುಂಬಿಸಿ ನಗರಕ್ಕೆ ಏನಂದ್ರೆ ಕೆರೆಗೆ ಜೊತೆಗೆ ಅಂತರ್ಜಲ ಹೆಚ್ಚಾಗ್ತದ, ಎಲ್ಲ ಬೋರ್ವೆಲ್ಗಳು ಮತ್ತೆ ರೀಚಾರ್ಜ್ ಆಗ್ತಾವ. ಜೊತೆಗೆ ನಗರ ತುಂಬೆಲ್ಲ ಹಸಿರಾಗಿ ಗೋಚರಿಸಕ್ಕೆ ಗಿಡಗಳು ತಾನೇ ತಾನೇ ಎದ್ದು ಬಿಡ್ತಾವ. ಇಲ್ಲಿ ನೀರ್ ನಿಂತಂದ್ರ ಸುತ್ತಮುತ್ತಲ ಗಿಡ ಯಾವ ಒಣಗೋದಿಲ್ಲ. ಆಮೇಲೆ ಈಗಾಗಲೇ ಹೇಳಿದ್ರೆ ಪಕ್ಕದ ಕುಂತಾಗ ನಾನು ಬೋಟು ಏನ್ ಬೇಕ, ಈಗ ಇಷ್ಟೇ 5 ಕೋಟಿ ಅಲ್ಲ, 500 ಲಕ್ಷ ಅಲ್ಲ, ಇದಕ್ಕೆ ಎಷ್ಟು ಸಾಧ್ಯತೆ ಎಷ್ಟು ಬೇಕು ಅಷ್ಟು ದುಡ್ಡನ್ನು ನಾನು ಹಾಕಿ ಸಂಪೂರ್ಣ ಒಂದು ಸುಸಜ್ಜಿತ ಕೆರೆ, ಒಂದು ಉದ್ಯಾನವನ, ಅದಕ್ಕೆ ಬೇಕಾಗಿರುವಂತಹ ಈ ಬೋಟ್ ವ್ಯವಸ್ಥೆ, ಕಾರಂಜಿ ವ್ಯವಸ್ಥೆ, ಒಳ್ಳೆ ಒಂದು ಗೇಟು, ಅದಕ್ಕೆ ಏನ್ ಬೇಕಾದ ಎಲ್ಲ ಮಾಡಿ ನಗರದ ಜನತೆಗೆ ಒಂದು ಅನುಕೂಲ ಆಗೋ ಹಂಗ್ ಮಾಡ್ತೀನಿ ಅಂತ ಹೇಳಿ ನನ್ನ ಬಗಲ ಕೂತ ನನಗೆ ಹೇಳಿದ್ರು.
ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ, ಉತ್ತರ ವಲಯ ವಿಜಯಪುರ ಇವರ ಅಡಿಯಲ್ಲಿ ಇಂದು ಕಾಮಗಾರಿಯ ಈ ಒಂದು ಭೂಮಿ ಪೂಜೆ. ಇದು 2015-16ರಲ್ಲಿ ಕಂಡಂತ ಕನಸು. 13, 15, 16ರಲ್ಲಿ ನನ್ನ ಗಮನಕ್ಕೆ ಬಂತು, ಇಳಕಲ್ ನಗರ ಒಂದು ದೊಡ್ಡ ನಗರ, ಇಳಕಲ್ ನಗರಕ್ಕೆ ಎಲ್ಲಿ ಕೂಡ ಒಂದು ಕೆರೆ ಇಲ್ಲ. ಕೆರೆ ಎಲ್ಲರಿಗೂ ಒಂದು ಕೆರೆ ಇರ್ಬೇಕಂತ. ಆ ಕೆರೆ ಉದ್ದೇಶಗಳು ಬೇರೆ ಬೇರೆ ಇರ್ತಾವ. ಕೆರೆಗಳು ಸುಮ್ಮನೆ ಇರೋದು ಬೇರೆ, ನೀರಿಗಾಗಿ ಅಂತರ್ಜಲಕ್ಕಾಗಿ ಉಪಯೋಗಿಸೋದು ಬೇರೆ. ಇದು ವಿಶೇಷವಾದ ಕೆರೆ. ನಿಮ್ಗೆಲ್ಲ ಕಡೆ ಹೋಗ್ರಿ, ಎಲ್ಲ ಕಡೆನೂ ಕೆರೆ ಅದಾವ. ಒಂದು ಕೆರೆ ಇದಾವೆ ದೊಡ್ಡ ದೊಡ್ಡ ನಗರದಲ್ಲಿ, ಬೆಂಗಳೂರಲ್ಲಿ ಅದಾವು, ದೊಡ್ಡ ದೊಡ್ಡ ಎಲ್ಲ ಸಿಟಿಯಲ್ಲಿ ಒಂದೊಂದು ಕೆರೆಗಳನ್ನು ಮಾಡಿದ್ದಾರೆ. ಆ ಕೆರೆಗಳನ್ನ ಇಂತ ಬಹಳಷ್ಟು ಆ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥದ್ದು. ಅದರಲ್ಲಿ ಇವತ್ತು ಒಂದು ಕೆರೆ ಮಾಡೋದ್ರ ಮುಖಾಂತರ ಅಲ್ಲಿ ಏನು ವಾಕಿಂಗ್ ಟ್ರ್ಯಾಕ್ ಅನ್ನು ಮಾಡುವಂಥದ್ದು, ಒಂದು ಏನು ಉದ್ಯಾನವನ ಮಾಡುವಂಥದ್ದು, ಮತ್ತು ಮಕ್ಕಳಿಗೆ ಏನು ಸಣ್ಣ ಮಕ್ಕಳಿಗೆ, ಮನೆಯಲ್ಲಿರುವಂಥ ಮಕ್ಕಳಿಗೆ ಒಂದು ಜಲಕ್ರೀಡೆ, ಮನೋರಂಜನೆ, ಸಣ್ಣ ಪುಟ್ಟ ಅವರಿಗೆ ವ್ಯವಸ್ಥೆ, ಆಟ ಆಡೋದಕ್ಕೆ ಈ ಒಂದು ಜೋಕಾಲಿ, ಬರೋಬ್ಬರಿ ಜೋಕಾಲಿ, ನೀ ಹೇಳಿದ್ದೆ ಕರೆಕ್ಟ್. ಇವೆಲ್ಲ ಯಾಕಂದ್ರೆ ಒಂದು ನಗರಕ್ಕೆ ಅವಶ್ಯಕತೆ ಇರ್ತೈತಿ. ಯಾಕಂದ್ರೆ ಮನೇಲಿ ಕೂತ್ಕೊಂಡು ಕೂತ್ಕೊಂಡು ಬೇಸರ ಆಗಿರ್ತೈತಿ. ಅವರು ಹೊರಗಡೆ ವಾಯುವಿಹಾರಕ್ಕಂತೇಳಿ ಬಂದ್ರ ಆ ವಾಯುವಿಹಾರ ಸಿಗ್ಬೇಕು ಅವ್ರಿಗೆ, ಆ ವಾತಾವರಣ ಕೂಡ ಹಂಗೆ ಇರ್ಬೇಕು. ಆ ಕೆರೆ ಇದ್ರ, ಕೆರೆ ಜೊತೆಗೆ ಇವೆಲ್ಲ ಅನುಕೂಲಗಳಿದ್ರ ಅವರು ಎಲ್ಲೋ ಒಂದು ಗಂಟೆ ಬಂದು ಅವ್ರು ವಿಶ್ರಾಂತಿ ಮಾಡಿ ಹೋಗೋದಕ್ಕೆ, ವಾಯುವಿಹಾರನ್ನ ಪಡೆಯೋದಕ್ಕೆ ಬಹಳ ಸರಳವಾಗತ್ತೆ ಅನ್ನೋ ಉದ್ದೇಶವನ್ನ ನಾನು 2015-16ರಲ್ಲೇ ಸಣ್ಣ ನೀರಾವರಿ ಇಲಾಖೆ ಅಂತ 4 ಕೋಟಿ ರೂಪಾಯಿಯನ್ನ ನಾನು ಇದೇ ಕೆರೆ ನಿರ್ಮಾಣಕ್ಕೆ ಮಂಜೂರಾತಿಯನ್ನು ಮಾಡಿಸಿದ್ದೆ. ಅವಾಗ ಕೂಡ ಇಲಾಖೆಯವರು ಒಂದು ಅಂದಾಜು ವೆಚ್ಚವನ್ನ ಮಂಜೂರಾತಿಯನ್ನು ಪಡೆದು ಸರ್ಕಾರದಿಂದ ಅನುದಾನ ಕೂಡ ತಂದಿದ್ದೆ ನಾನು. ತಂದು ಅದು ಇನ್ನೇನು ಪ್ರಾರಂಭ ಮಾಡಬೇಕು ಅನ್ನೋಷ್ಟರಲ್ಲೇ ಸಮಯ ಆಗಲಿಲ್ಲ. ಅದು ಆದ ಕಾರಣ ದುಡ್ಡು ಹಾಗೆ ಇತ್ತು. ಆ ದುಡ್ಡು ಇದ್ದಾಗ ಕೂಡ 2018ರಲ್ಲಿ ನಾನು ಸೋತ ಮೇಲೆ ಆ 4 ಕೋಟಿನ ಇಲಾಖೆ ಅಧಿಕಾರಿ ಕೇಳಿದೆ, ಒಂದು ಯೋಜನೆ ಮಂಜೂರಾತಿ ಆಗಿದ್ಮೇಲೆ ಆ ಯೋಜನೆಯನ್ನು ಪ್ರಾರಂಭಗೊಳಿಸಬೇಕು. ಯಾವುದೇ ಇಲಾಖೆ ಆಗಲಿ, ಅದು ಯಾವುದೇ ಸರ್ಕಾರ ಆಗಿರ್ಬೋದು, ಯಾರೇ ಜನಪ್ರತಿನಿಧಿಗಳಾಗಿರ್ಬೋದು, ಜನಪ್ರತಿನಿಧಿ ಬದಲಿ ಆಗ್ತಿರ್ತಾರ, ಅದು ಆಡಳಿತ ವರ್ಗ ಇರುತ್ತಲ್ಲ, ಆ ಸಣ್ಣ ನೀರಾವರಿ ಇಲಾಖೆಯವ್ರಿಗೆ ನಾನು ಕೇಳಿದೆ. ಅವರು ಎಷ್ಟೋ ದಿವಸ ಅಂದಿನ ಶಾಸಕರು ಈ ಪ್ರಯತ್ನ ಮಾಡಿದ್ರು ಕೂಡ ಅವರು ಅದಕ್ಕೆ ಇಚ್ಛಾಶಕ್ತಿಯನ್ನು ತೋರಿಸ್ಲಿಲ್ಲ. ಅದು ಮುಂದೆ ಏನಾಯ್ತು ಅಂದ್ರೆ, ನಾನು ಕೇಳಿದಾಗ ಒಂದು ದಿವಸ ಇಲಾಖೆಯವರು ದುಡ್ಡು ಹೊಳ್ಳಿ ಹಿಂದ್ ಪಡ್ಕೊಂಡ್ಬಿಟ್ರು ಸರ್ ಅಂತಂದ್ರು. ನನಗ ಆಶ್ಚರ್ಯ ಆಯ್ತು. ಏನಪ್ಪ, ಒಂದು ಯೋಜನೆಯನ್ನ ನಾನು ಮಂಜೂರಾತಿ ಮಾಡಿಸ್ಕೊಂಡು ಒಂದು ಕೆರೆ, ನನ್ನ ವೈಯಕ್ತಿಕ ಉದ್ದೇಶ ಅಲ್ಲ, ನಗರಕ್ಕೆ ಒಂದು ಸಾರ್ವಜನಿಕ ಉಪಯೋಗ ಆಗುವಂಥದ್ದನ್ನ ಮತ್ತು ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಮಾಡಿದಾಗ ಅದನ್ನ ಅನುದಾನ ಬಂದಿದ್ದನ್ನು ಹೊಳ್ಳಿ ಕೊಟ್ರು, ಅಂದ್ರೆ ಬಿಟ್ಬಿಟ್ರು. ಅದನ್ನ ಯೋಜನೆ ಮಾಡ ಅಂತ ಹೇಳಿಲ್ಲ ಇಲಾಖೆಯವರಿಗೆ. ಈ ರೀತಿ ಆದಿದ್ದಕ್ಕ ನಾನು ಈ ಸಾರಿ ನಿಮ್ಮ ಆಶೀರ್ವಾದದಿಂದ ಮತ್ತೆ ನಾನು ಗೆದ್ದು ಬಂದಿದ್ದೀನಿ. ನನ್ನ ಕನಸನ್ನು ನಾನು ಈಡೇರಿಸೋಣ. ನನ್ನ ಕನಸು ಕೇವಲ ಇದು ಒಂದು ಕೆರೆ ನಿರ್ಮಾಣ ಅಲ್ಲ, ಇಳಕಲ್ಲವನ್ನ ಒಂದು ಮಾದರಿ ನಗರವನ್ನಾಗಿ ಮಾಡುವುದು ಅಂತದ್ದು ನನ್ನ ಗುರಿ ಐತಿ.